ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಆರೋಗ್ಯ ಇಲಾಖೆಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ All India Institute of Medical Science, New ಡೆಲ್ಲಿಯಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. AIIMS ನೇಮಕಾತಿ ಆಗಿದೆ. ಇಲ್ಲಿ 10ನೇ ತರಗತಿ, ITI ಹಾಗೂ 12ನೇ ತರಗತಿ ಪಾಸಾದ ಅಭ್ಯರ್ಥಿ ಅರ್ಜಿ ಕರೆದಿದ್ದಾರೆ. ಯಾವುದೇ ರೀತಿ ಪರೀಕ್ಷೆ ಇರುವುದಿಲ್ಲ ಮತ್ತು ಶುಲ್ಕ ಕೂಡ ಇರುವುದಿಲ್ಲ. ಈ ಹುದ್ದೆಗಳಿಗೆ ಪುರುಷ ಮತ್ತು ಮಹಿಳೆಯರು ಅಪ್ಲೈ ಮಾಡಬಹುದಾಗಿದೆ. ವೇತನ ಬಂದ್ಬಿಟ್ಟು 28,000 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡಿ ಅಂತ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರ ಮಾಹಿತಿಗಳು ದೊರೆತಿದೆ. ಓಕೆ ಫ್ರೆಂಡ್ಸ್, ನೇರವಾಗಿ ಇನ್ಫಾರ್ಮೇಷನ್ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಆಫೀಸ್ ಕಡೆ ಬಂದಂಥ ನೋಟಿಫಿಕೇಶನ್ ಆಗಿದೆ. ವೇಕೆನ್ಸಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಪ್ರೈವೇಟ್ ಅಂತ ನ್ಯಾಷನಲ್ ಕ್ಯಾರೇಜ್ ಇನ್ಸ್ಟಿಟ್ಯೂಟ್ AIIMS ಅಂತ ನ್ಯೂ ಡೆಲ್ಲಿ ಅಂತ ಕೊಟ್ಟಿದ್ದಾರೆ. ಇದು ಡೇಟ್ ಬಂದ್ಬಿಟ್ಟು 11 ಏಪ್ರಿಲ್ 2024 ಆಗಿದೆ. ಇಲ್ಲಿ application notice, application invited for eligible candidate following the post ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪ್ರಾಜೆಕ್ಟ್ ಕೋಡ್ ಕೊಟ್ಟಿದ್ದಾರೆ, ಡ್ಯೂರೇಷನ್ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ name of post, eligibility qualification, ಆಮೇಲೆ ಪ್ರಿಪೇಡು, ಆಮೇಲೆ ಸ್ಯಾಲ್ರಿ, ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಪ್ರಾಜೆಕ್ಟ್ ಟೆಕ್ನಿಕಲ್ ಸಪೋರ್ಟ್ ಹುದ್ದೆಗಳು, ಅಂದರೆ ಫೀಲ್ಡ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಟೋಟಲಾಗಿ ನಾಲ್ಕು ಪೋಸ್ಟ್ ಖಾಲಿವೆ. ಈ ಹುದ್ದೆಗಳಿಗೆ 10th plus diploma, MLT ಅಥವಾ DMLT ಅಥವಾ ITI ಮತ್ತು 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಅವರು ಹುದ್ದೆಗೆ ಅಪ್ಲೈ ಮಾಡ್ಬೋದಾಗಿದೆ. ಆಮೇಲೆ graduate any program or diploma in computer science applications other performance ಇದ್ದವರು ಕೂಡ ಅಪ್ಲೈ ಮಾಡ್ಬೋದು. ಸ್ಯಾಲ್ರಿ ಬಂದ್ಬಿಟ್ಟು 18,000 ರೂಪಾಯಿ ಪ್ಲಸ್ HRA ಇದೆ ಅಂತ ಕೊಟ್ಟಿದ್ದಾರೆ. ಏಜ್ ಬಂದ್ಬಿಟ್ಟು 28 ವರ್ಷಕ್ಕಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅದೇ ರೀತಿ ಪ್ರಾಜೆಕ್ಟ್ ಟೆಕ್ನಿಕಲ್ ಸಪೋರ್ಟೆಡ್ 2 ಅಂತ ಕೊಟ್ಟಿದ್ದಾರೆ. ಲ್ಯಾಬ್ ಟೆಕ್ನಿಷಿಯನ್ ಹುದ್ದೆಗಳು, ಈ ಒಂದು ಒಂದು ಪೋಸ್ಟ್ ಖಾಲಿ ಇದೆ. 10th ಅಂದರೆ PUC science ಆಗಿರಬೇಕು, plus diploma, MLT, DMLT, engineering, 5 years experience ಕೇಳಿದ್ದಾರೆ ಇವರಿಗೆ. ಆಮೇಲೆ ಗ್ರಾಜುಯೇಟ್ ಎನಿ ಪ್ರೋಗ್ರಾಮಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಕೊಟ್ಟಿದ್ದಾರೆ. ಅವರು ಕೂಡ ಅಪ್ಲೈ ಮಾಡ್ಬೋದು. ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು 20,000 ರೂಪಾಯಿ ಪ್ಲಸ್ HRA ಇದೆ ಅಂತ ಕೊಟ್ಟಿದ್ದಾರೆ. ಇವರಿಗೆ ವಯೋಮಿತಿ ಬಂದ್ಬಿಟ್ಟು 30 ವರ್ಷ ಒಳಗೆ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಪ್ರಾಜೆಕ್ಟ್ ನರ್ಸ್ ಕೊಟ್ಟಿದ್ದಾರೆ 3 ಅಂತ. ಇದು ಒಂದು ಪೋಸ್ಟ್ ಖಾಲಿದೆ. Minimum second class or equivalent CGPA, 4 year nursing course ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಅವ್ರ ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಆಮೇಲೆ ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ದಾರೆ. ಸ್ಯಾಲ್ರಿ ಬಂದ್ಬಿಟ್ಟು 28,000 ರೂಪಾಯಿ ಇರುತ್ತೆ, ಪ್ಲಸ್ HRA ಕೂಡ ಇದೆ ಅಂತ ಕೊಟ್ಟಿದ್ದಾರೆ. ಇವರಿಗೆ 35 ವರ್ಷದೊಳಗೆ ಇದ್ದವರು ಅರ್ಜಿಯನ್ನು ಸಲ್ಲಿಸ್ಬೋದು, ವಯೋಮಿತಿ ಕೊಟ್ಟಿದ್ದಾರೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಾದ್ರೆ, ನೀವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗುತ್ತದೆ. ಅವರೊಂದು ಗೂಗಲ್ ಫಾರ್ಮ್ ಲಿಂಕ್ ಕೊಟ್ಟಿದ್ದಾರೆ. ಆ ಲಿಂಕ್ ಮೂಲಕ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಇಮೇಲ್ ಕೂಡ ಕೊಟ್ಟಿದ್ದಾರೆ. ಇಮೇಲ್ ಕೂಡ ಅರ್ಜಿ ಸಲ್ಲಿಸ್ಬೋದಾ, ಇದಕ್ಕೂ ಕೂಡ ನೋಡ್ಕೊಂಡು ಅಪ್ಲೈ ಮಾಡಿ. ಆಮೇಲೆ ಇಲ್ಲಿ ಇಮೇಲ್ ಕೊಟ್ಟಿದ್ದಾರೆ. ಇದು ಗೂಗಲ್ ಫಾರ್ಮ್ದ ಲಿಂಕ್ ಆಗಿರುತ್ತೆ ಇದು. ಇಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಆ ಲಿಂಕನ್ನು ತೋರಿಸಿ ಹೇಗಿದೆ ಅಂತ. ಆಮೇಲೆ ಇಲ್ಲಿ ಡೇಟ್ ಕೊಟ್ಟಿದ್ದಾರೆ, 26 ಏಪ್ರಿಲ್ 2024 ಲಾಸ್ಟ್ ಅಂತ. ಅಷ್ಟು ಅಪ್ಲೈ ಮಾಡಬೇಕು. ಇದು ಆಫೀಸಲ್ಲಿ ಅಡ್ರೆಸ್ ಆಗಿರ್ತದೆ. ಇದನ್ನು ಹಿಂದಿಯಲ್ಲಿ ಕೂಡ ಕೊಟ್ಟಿದ್ದಾರೆ PDFನ್ನು. ಅದನ್ನು ಕೂಡ ತಾವು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ ಬಂದಂಥದ್ದು.
ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ಮೇಲ್ಗಡೆ. ಇದು ಗೂಗಲ್ ಫಾರ್ಮ್ ಆಗಿದೆ. Project N2221 application form ಅಂತ ಕೊಟ್ಟಿದ್ದಾರೆ. Application form applying research staff position advertisement number ಕೊಟ್ಟಿದ್ದಾರೆ. ಇಲ್ಲಿ ಸ್ಕ್ರೀನಿಂಗ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಫಸ್ಟಿಗೆ ಇಮೇಲ್ ID ಹಾಕಬೇಕಾಗತ್ತೆ, ಫೋನ್ ನಂಬರು, ಆಮೇಲೆ ಫುಲ್ ನೇಮು, ಆಮೇಲೆ ಏಜು, ಆಮೇಲೆ ನಿಮ್ಮ ಸಿಟಿ, ಆಮೇಲೆ ಅಪ್ಲೈ ಪೋಸ್ಟ್, ಯಾವ ಪೋಸ್ಟ್ ಹಾಕ್ತೀರಾ ಅದನ್ನು. ಇಲ್ಲಿ ಫೀಲ್ಡ್ ಅಸಿಸ್ಟೆಂಟ್ ಇದೆ, ಆಮೇಲೆ ಲ್ಯಾಬ್ ಟೆಕ್ನಿಷಿಯನ್ಸ್ ಇದೆ, ಪ್ರಾಜೆಕ್ಟ್ ನರ್ಸ್ ಇದೆ. ಯಾವ್ದಾದ್ರು ಒಂದಕ್ಕೆ ಅಪ್ಲೈ ಮಾಡಬೇಕಾಗತ್ತೆ. ಅಲ್ಲಿ ಟಿಕ್ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಕೆಳಗಡೆ ಬಂದರೆ ಇಲ್ಲಿ ಎಜುಕೇಷನ್ ಕೊಟ್ಟಿದ್ದಾರೆ. 10th pass ಆಗಿದ್ದರೆ ಎಸ್ ಹಾಕಬೇಕಾಗತ್ತೆ, ನೋ ಹಾಕಬೇಕಾಗತ್ತೆ. 10th ಹಾಕಿ, ಆಮೇಲೆ ಸೆಕೆಂಡ್ ಇಯರ್ ಆಗಿದ್ದರೆ ಸೆಕೆಂಡ್ ಇಯರ್ ಹಾಕಿ, ಆಮೇಲೆ ಡಿಪ್ಲೊಮಾ DMLT ಆಗಿದ್ದರೆ ಅದನ್ನು ಎಸ್ ಮಾಡಿ, ನರ್ಸಿಂಗ್ ಇದ್ದರೆ ಅದನ್ನು ಎಸ್ ಮಾಡಿ, ಅದರ್ಸ್ ಇದ್ದರೆ ಅದನ್ನು ಕೂಡ ಎಸ್, ಯಾವುದೇ ಇದ್ದರೆ ಎಸ್ ಮಾಡಿ, ಯಾವುದಿಲ್ಲ ಅದನ್ನು ಇಲ್ಲಿ ನೀವು ತಾವು ನೋ ಅಂತ ಹಾಕಬೇಕಾಗತ್ತೆ. ಹಾಕಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಇಷ್ಟು ಇನ್ಫಾರ್ಮೇಷನ್ ಆಗಿದೆ. ಆಮೇಲೆ ಇಲ್ಲಿ any other degree please specify ಅಂದರೆ ನಿಮಗೆ ಮತ್ತೇನಾದ್ರು ಟೆಕ್ನಿಕಲ್ ಡಿಗ್ರಿ ಆಗಿದ್ದರೆ ಅದನ್ನ ಹಾಕ್ಬೋದು. ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಕಂಪಲ್ಸರಿ ಕೇಳಿದ್ದಾರೆ, ಇದನ್ನು ಇಲ್ಲಿ ಹಾಕಬೇಕಾಗತ್ತೆ. ಆಮೇಲೆ ಇಲ್ಲಿ ಮೇಲ್ ID ಕೂಡ ಕೊಟ್ಟಿದ್ದಾರೆ. Email resume along with document supported eligible ಅಂದರೆ ನೀವು ಇಮೇಲ್ ಡಾಕ್ಯುಮೆಂಟನ್ನು ಸ್ಕ್ಯಾನ್ ಮಾಡಿ ಕೂಡ ಕಳಿಸ್ಬೇಕಾಗತ್ತೆ. ಇಲ್ಲಿ ಇಮೇಲ್ ಮೂಲಕ ಹಾಕಿದರೆ ಅದು ಹೇಗಿದೆ ಅದನ್ನು ಕೂಡ ಹಾಕಬೇಕಾಗತ್ತೆ. ಇಲ್ಲಿ ಲಾಸ್ಟಿಗೆ ಬಂದರೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಸೆಂಡ್ ಮಿ ಕಾಪಿ ಮೈ ರೆಸ್ಪಾನ್ಸ್ನ ಕೊಟ್ಟಿದ್ದಾರೆ. ಇದನ್ನು ಆನ್ ಮಾಡಿ ಇಲ್ಲಿ ಲಾಸ್ಟಿಗೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ರೆ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಇದಿಷ್ಟು ಬಂದಂಥ ಅಪ್ಲಿಕೇಶನ್ ಅಪ್ಲೈ ಮಾಡೋ ಪ್ರೊಸೀಜರ್ ಆಗಿದೆ. ಇದು ಆಫೀಸರ್ಗಳು ಮಾತ್ರ ನೋಟಿಫಿಕೇಷನ್ ಆಗಿದೆ. ಇದು ಕೇವಲ ಒಂದು ಪೇಜ್ ಮಾತ್ರ ಇದೆ. ತಾವು ಇದನ್ನು ಸರಿಯಾಗಿ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹೇಗೆ ಅರ್ಜಿ ಸಲ್ಲಿಸುವುದೇನಂತ ಒಂದು ಸಾರಿ ನೋಡಿಕೊಂಡು ಅರ್ಜಿ ಸಲ್ಲಿಸಿ. ಇದು PDF ಲಿಂಕನ್ನು ನಮ್ಮ ವಾಟ್ಸಪ್ಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ. ಅಲ್ಲಿಂದ ತಾವು ಸರಿಯಾಗಿ ನೋಟಿಫಿಕೇಷನ್ ಓದ್ಕೊಂಡು ಇಂಟ್ರೆಸ್ಟ್ ಇದ್ದವ್ರು ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಅವರು ಕೊಟ್ಟಿರ್ತಕ್ಕಂಥ ಇಷ್ಟು ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ಇನ್ನೊಂದೇನೆಂದರೆ ವರ್ಕ್ ಲೊಕೇಶನ್ ಕೊಟ್ಟಿದ್ದಾರೆ. National Carriage Institute, Birds Village, district Jajpur, Haryana ಅಂತ ಕೊಟ್ಟಿದ್ದಾರೆ. ಇದು ವರ್ಕಿಂಗ್ ಪ್ಲೇಸ್ ಆಗಿರ್ತದೆ. ಆಮೇಲೆ ಕೆಲವೊಂದು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿದ್ದಾರೆ, ಫೀಲ್ಡ್ ಸೆಟ್ಟಿಂಗ್ ಅಂತ. ಅವೆಲ್ಲವನ್ನು ಓದ್ಕೊಳ್ಳಿ, ಓದ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಡ್ಯೂರೇಷನ್ ಕೊಟ್ಟಿದ್ದಾರೆ, ಟಿಲ್ ಏಪ್ರಿಲ್ 2025 ಅಂತ ಕೊಟ್ಟಿದ್ದಾರೆ. ಎಕ್ಸ್ಟೆಂಡ್ ಮಾಡುವುದು ಅಂತ ಕೂಡ ಕೊಟ್ಟಿದ್ದಾರೆ. ಇದಿಷ್ಟು ಬಂದಂಥ ಇನ್ಫಾರ್ಮೇಷನ್ ಆಗಿದೆ. ಸರಿಯಾಗಿ ತಾವು ಇದನ್ನು ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡಿ ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.